ರಾಜ್ಯ ಉರ್ದು ಅಕಾಡೆಮಿ ವತಿಯಿಂದ ಇವತ್ತು KOLAR ನಗರದಲ್ಲಿ ಒಂದು ವಿಚಾರ ಸಂಕಿರಣ ಇವತ್ತು ಆಯೋಜಿಸಿದ್ದೇವೆ. ಇದರ ಮೂಲ ಥೀಮ್ ಏನಂತ ಹೇಳಿದರೆ, ವಿಷಯದ ಒಂದು ಮೇನ್ ಥೀಮ್ ಏನಂತ ಹೇಳಿದರೆ, KOLAR ಜಿಲ್ಲೆಯಲ್ಲಿ ಉರ್ದು ಭಾಷೆ ನಡೆದು ಬಂದಿರುವಂಥ ದಾರಿ. ಅಂದರೆ KOLAR ಜಿಲ್ಲೆಯಲ್ಲಿ ಗದ್ಯ, ಪದ್ಯ ಹಾಗೂ ವಿಮರ್ಶೆ, ಆಮೇಲೆ ಪತ್ರಿಕೋದ್ಯಮ, ನಂತರ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಯಾವ ಥರ KOLAR ಜಿಲ್ಲೆಯವರು ಉರ್ದು ಭಾಷೆಯ ಬೆಳವಣಿಗೆಗಾಗಿ, ಸಾಹಿತ್ಯದ ಅಭಿವೃದ್ಧಿಗಾಗಿ ಅವರ ಕೊಡುಗೆಯನ್ನು ನೀಡಿದ್ದಾರೆ. ಇದರ ಕುರಿತು 6 ಸಂಶೋಧನಾ ಉಳ್ಳ ವಿಷಯ ಮಂಡನೆಯ ಪೇಪರ್ಗಳು ಇವತ್ತು ಪ್ರೆಸೆಂಟ್ ಮಾಡ್ತಿದ್ದಾರೆ. ಈ ವಿಚಾರ ಸಂಕಿರಣದ ಉದ್ಘಾಟನೆ ರಾಜ್ಯದ ಮುಖ್ಯಮಂತ್ರಿಗಳಾದ ರಾಜಕೀಯ ಕಾರ್ಯದರ್ಶಿಯಾದ ಶ್ರೀ ನಸೀರ್ ಅಹಮದ್ ರವರು ಉದ್ಘಾಟಿಸುತ್ತಾರೆ. ಅದೇ ತರಹ ಉರ್ದು ಅಕಾಡೆಮಿಯ ಅಧ್ಯಕ್ಷರಾದ ಮುಫ್ತಿ ಮೊಹಮ್ಮದ್ ಅಲಿ ಖಾಜಿರ್ ಅವರು ಅಧ್ಯಕ್ಷತೆ ವಹಿಸಿದ್ದಾರೆ. KOLAR ನಗರ ಹಾಗೂ ಜಿಲ್ಲೆಯಲ್ಲಿ ಅನೇಕ ಸರ್ಕಾರಿ ಸಂಘ ಸಂಸ್ಥೆಗಳಲ್ಲಿ ಯಾರು ನೇಮಕಗೊಂಡಿದ್ದಾರೆ ಅಂಥವರು ಎಲ್ಲರೂ ಇದರಲ್ಲಿ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಹಾಗೆಯೇ ಇವತ್ತು ಈ ಮಿಲ್ಲತ್ ಡಿಗ್ರಿ ಕಾಲೇಜಿನಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಹೊಸ ಪೀಳಿಗೆ ನಾವು KOLAR ಜಿಲ್ಲೆಯ ಪರಂಪರೆ ಏನಿದೆ ಸಾಹಿತ್ಯದ ಕುರಿತು, ನಮ್ಮ ಜಿಲ್ಲೆ KOLAR ಜಿಲ್ಲೆ ಕೇವಲ ಕನ್ನಡ ಭಾಷೆಗೆ ಮಾತ್ರ ಅಲ್ಲ, ಉರ್ದು ಕ್ಷೇತ್ರದಲ್ಲಿ ಕೂಡ ಸಾಕಷ್ಟು ಅವರು ಇದರಲ್ಲಿ ಕೃಷಿ ಮಾಡಿದ್ದಾರೆ ಅನ್ನುವಂಥ ವಿಷಯವನ್ನು ವ್ಯಕ್ತಪಡಿಸುವುದಕ್ಕಾಗಿ ನಾವು ಈ ವಿಚಾರ ಸಂಕಿರಣವನ್ನು ಇಲ್ಲಿ ಆಯೋಜಿಸ್ತಾ ಇದ್ದೇವೆ.